ಏನು ನಾವು ಪತ್ರಿಕಾ ಉದ್ಯಮ ಕರೆಸಿದ ಉದ್ದೇಶ ಏನಂದ್ರ ಈ ಪ್ರಥಮ ಏನು ಸೋಷಿಯಲ್ ಮೀಡಿಯಾದಲ್ಲಿ ಮೊನ್ನೆ ದಿನ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದಾನ ಒಂದು ಯಾವುದೋ ಒಂದು ವಾಹಿನಿಯಲ್ಲಿ ಏನಂದಾನಂದ್ರ ಅವನು ಅಂಬೇಡ್ಕರ್ ಅವರು ಒಳ್ಳೆಯವರಿದ್ದಾರೆ ಆದ್ರ ಅಂಬೇಡ್ಕರ್ ಅವರು ಬರೆದಿರುವಂತಹ ಸಂವಿಧಾನದಲ್ಲಿ ಇದೆ ಅಂತ ಹೇಳ್ತಿ ನೋಡು ಪ್ರಥಮ ನಿನಗೆ ಏನಾರ ಏನ ನೀ ಸೆಲೆಬ್ರಿಟಿ ಆಗ್ಬೇಕು ನಿನಗ್ ದೊಡ್ಡ ಅಭಿಮಾನಿಗಳಾಗ್ಬೇಕು ನಾವು ಸೋಷಿಯಲ್ ಮೀಡಿಯಾದಾಗ ವೈರಲ್ ಆಗ್ಬೇಕು ಅಂತ ಹೇಳಿ ನೀ ನಾಲ್ಕನೇ ಏನ್ ಮಾಡ್ತಾ ಇದಿಲ್ಲ ನಿನಗ ಅಷ್ಟ ಏನಾರ ನಾಚಿಕೆ ಮಾನ ಮರ್ಯಾದೆ ಅನ್ನೋದಿತ್ತಂದ್ರ ನೀ ತಿಳ್ಕೋ ಇವತ್ತು ನೀ ಏನ ಮಾಧ್ಯಮ ಮುಂದೆ ಮಾತಾಡ್ತಿದ್ದಿಲ್ಲ ವಾಕ್ ಸ್ವಾತಂತ್ರ್ಯ ಯಾರು ಕೊಟ್ಟಿದ್ದಾರೆ ಅಂದ್ರೆ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿದ್ದಾರೆ ನಾಚಿಕೆ ಬರ್ಬೇಕು ನಿನಗ ಯಾಕೆ ನಾವ್ ಈ ಹೇಳ್ತಾ ಇದೀವಿ ಅಂದ್ರೆ ನಿನಗ ಇದೆ ಅಂತ ಹೇಳ್ತೀವಿ ಅಂಬೇಡ್ಕರ್ ಸಂವಿಧಾನದಲ್ಲಿ ಲೋಪ ಹಳಿಸ್ತಿಲ್ಲೋ ನಿನ್ನಲ್ಲಿ ಲೋಪ ಇದೆ ಹುಚ್ಚು ಹುಚ್ಚು ಹುಚ್ಚರ ಮಾತಾಡ್ತೀನಿ ಬೆಳಗ್ಗೆ ಆದ್ರೆ ಒಂದ್ ಮಾತಾಡ್ತೀನಿ ಸಂಜೆಗ್ರೆ ಒಂದ್ ಮಾತಾಡ್ತೀನಿ ಏನ್ ಏನಂತ ತೆಗೆದೀನಿ ನಿನ್ನೆ ನಿನಗೆ ನಮ್ಮ ಕಾರ್ಯಕರ್ತರ ಏನು ಬೆಂಗಳೂರಲ್ಲಿ ಮಸಿ ಬಿಡುವಂತ ಕೆಲಸ ಮಾಡಿದರ ಇಡೀ ರಾಜ್ಯದಲ್ಲಿ ನಾವು ಮಸಿ ಬಿಡುವಂತ ಕೆಲಸ ನಿನ್ ಮಾಡ್ಬೇಕಾಗ್ತೈತಿ ಏನಂತ ತೆಗೆಕೊಂಡಿದ್ದೀವಿ ನೀನು ಕಾನೂನು ಅಂದ್ರೆ ಏನಂತ ತೆಕೊಂಡಿದ್ದೀವಿ ಬಾಬಾ ಸಾಹೇಬ್ರಂದ್ರೆ ಏನು ನಿಮ್ ನಿನ್ ದೋಸ್ತ ಅವರು ಏ ನಾನ್ ಸ್ವರ್ಗದಲ್ಲಿ ಹೋಗ್ತೀನಿ ಆರ್ತಿಗೆ ಆರವತ್ತು ವರ್ಷ ಆದರೆ ನನ್ನ ಸ್ವರ್ಗದಲ್ಲಿ ಮಾತಾಡ್ತೀನಿ ನಾಚಿಕೆ ಬರ್ಬೇಕು ನಿನಗೆ ನಿನ್ನ ಯಾವ ರೀತಿ ಮಾತಾಡ್ತಾ ಇದೆಯಾ ನೀನ್ ನಟ ಆಗಕ್ಕೆ ಯೋಗ್ಯನಲ್ಲ ಅಯೋಗ್ಯ ನೀನು ಅಲ್ರಿ ಒಂದು ಸಂವಿಧಾನದ ವಿಧನ ಪ್ರಶ್ನೆ ಮಾಡ್ತೀನಿ ಇಡೀ ವಿಶ್ವನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಮಿಂಚಿದೆ ನೀನ್ ಅದನ್ನ ಅದನ್ನ ಪ್ರಶ್ನೆ ಮಾಡಕ್ಕೆ ನಿನಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಇಂತಂದ್ರೆ ಕೂಡಲೇ ಕ್ಷಮೆ ಕೇಳಬೇಕು ಬರುವಂತ ದಿನಮಾನಗಳಲ್ಲಿ ನೀನೇನಾದ್ರೂ ಕ್ಷಮೆ ಕೇಳಲಿಲ್ಲ ಅಂದ್ರೆ ನಿನ್ನ ಮೇಲೆ ನಾವು ಕಾನೂನು ರೀತಿ ಕ್ರಮ ಕೈಗೊಳ್ಳ ವ್ಯಾಪಾರಗಳನ್ನ ಮಾಡ್ಬೇಕಾಗುತ್ತದೆ ಸಂವಿಧಾನದಲ್ಲಿ ಲೋಪ ಇಲ್ಲ ವೃತ್ತ ನಿನ್ನಲ್ಲಿ ಲೋಪ ಇದೆ ಏನ್ ತಿಳ್ಕೊಂಡಿದೀಯ ನೀನು ಅಂಬೇಡ್ಕರ್ ಅಂದ್ರೆ ಇವತ್ತು ಬೆಳಗ್ಗೆ ಎದ್ದು ಸಾಯಂಕಾಲವರೆಗೆ ನೀನು ಏನೇನು ಅನುಭವಿಸ್ತಾ ಇದೆಯಲ್ಲ ಆ ಹಕ್ಕುಗಳನ್ನ ಕೊಟ್ಟಿರುವಂತ ಯಾರಾದ್ರೂ ನಾಯಕ ಇದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಹೇಳ್ತೀವಿ ನಾವು ಇವತ್ತು ನಾವು ಪ್ರತಿಯೊಂದು ಏನು ನೀನು ಮಾತಾಡ್ತಾ ಇದೆಯಲ್ಲ ಯಾರ್ಯಾರ ಬಗ್ಗೆ ಯಾರ್ಯಾರ ಹೇಳೋ ಬಗ್ಗೆ ಮಾತಾಡ್ತಾ ಇದೆಯಲ್ಲ ಅದನ್ನ ಹಕ್ಕುಗಳನ್ನ ಕೊಟ್ಟಿದ್ರೆ ನಿನಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದನ್ನ ಅರ್ಥ ಮಾಡ್ಕೋ ಒಂದು ಒಂದು ಜಗಳ ಆದಾಗ ಆ ವ್ಯಕ್ತಿ ಕಂಪ್ಲೇಂಟ್ ಕೊಡ್ಬೋದು ನೀನು ಕೊಡ್ಬೋದು ಅಂದ್ರೆ ಏನೋ ನಿನಗಷ್ಟ ಬೇರೆದೇನಾದ್ರೂ ಒಂದು ಇದು ತರ್ಬೇಕಾಯ ಯಾಕ ಅವರ ಮನುಷ್ಯರಲ್ಲ ಅದನ್ನು ಕಂಡಿ ಯಾಕ ಅವ್ರ ತಂದೆ ಆದಂತ ರಾಜ್ಯದಲ್ಲಿ ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ಕೆಲಸ ಮಾಡ್ತೈತಿ ನಿಮ್ ಕಂಪ್ಲೇಂಟ್ ಕೊಡು ಅವ್ರ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಬಾಬಾ ಸಾಹೇಬ್ ಸಂವಿಧಾನನ ಪ್ರಶ್ನೆ ಮಾಡ್ತೀಯ ಅಂದ್ರೆ ಇದನ್ನ ನಾವು ಸಹಿಸುದಿಲ್ಲ ಮೊನ್ನೆ ಏನು ನೀನು ಬಿಗ್ ಬಾಸ್ ಅಲ್ಲಿ ಆತ್ಮಹತ್ಯೆ ಮಾಡ್ಕೋತ ಯತ್ನ ಮಾಡಿ ಅವಾಗನ ನಿನ್ ಮೇಲೆ ಕೇಸ್ ದಾಖಲಾಗಬೇಕಾಗಿತ್ತು ಅವತ್ತು ಕೇಸ್ ದಾಖಲಾಗ್ಲಿಲ್ಲ ಅದಕ್ಕೆ ನಿನಗ ಕಾನೂನ್ ಅಂದ್ರೆ ಏನಂತ ಗೊತ್ತಿಲ್ಲ ದಯಮಾಡಿ ನಾನು ಪೊಲೀಸರು ಇಲಾಖೆಯವರು ವಿನಂತಿಸ್ಕೊಳ್ತೇನೆ ಏನು ನೀವು ಬಿಗ್ ಬಾಸ್ ನಲ್ಲಿ ಏನು ಆತ್ಮಹತ್ಯೆ ಯತ್ನ ಮಾಡಿದಾನ ಅವನ್ ಮೇಲೆ ಇಮಿಡಿಯೇಟ್ಲಿ ಕ್ರಮ ಇರಬೇಕು ಯಾಕಂದ್ರ ಇದು ಸಂವಿಧಾನದಲ್ಲಿ ಕಾನೂನಲ್ಲಿ ಅವಕಾಶ ಇದೆ ಯಾಕಂದ್ರೆ ನಮ್ಮನ್ನ ನಾವು ಆತ್ಮಹತ್ಯೆ ಮಾಡ್ಕೊಳಕ್ಕು ನಮಗೆ ಹಕ್ಕಿಲ್ಲ ಅದಕ್ಕೂ ಕೇಸ್ ಐತಿ ಹೇಳಿ ನಾವು ಈ ಸಂದರ್ಭದಲ್ಲಿ ಹೇಳ್ತೀವಿ ಬಾಬಾ ಸಾಹೇಬ್ರ ಸಂವಿಧಾನದಲ್ಲಿ ಏನ್ ಹೇಳ್ತಾರಂದ್ರ ನೂರು ಜನ ಅಪರಾಧಿಗಳಿಗೆ ಶಿಕ್ಷೆ ಆಗ್ಲಿಕ್ಕರು ಪರವಾಗಿಲ್ಲ ಆದ್ರೆ ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗ್ಬಾರ್ದು ನಿರಪರಾಧಿಗಳನ್ನ ರಕ್ಷಿಸುವಂತ ನಿರಪರಾಧಿಯನ್ನ ಆ ಏನೋ ಕಾಪಾಡುವಂತ ನ್ಯಾಯಾಲಯ ಇದೆ ವಕೀಲರಿದ್ದಾರೆ ನೀನೇ ನಿನ್ನೇನೇ ಪ್ರಶ್ನೆ ಮಾಡ್ಕೋತು ಹೋಗುದ ತಪ್ಪಾಗ್ತೈತಿ ನಿನ್ನಂತ ಈ ನಿನಗೆ ಏನ ನನಗ್ ಹೇಳಾಟ ಆಗೋತ್ ನಿನಗೆ ಹುಚ್ಚ ಏನು ನಿನ್ ನೀನ್ ಯಾವುದೇ ರೀತಿಯಿಂದ ನಟ ಹಾಕ ಯೋಗ್ಯನಲ್ಲ ಕೂಡಲೇ ಕ್ಷಮೆ ಆಚಿಸ್ಬೇಕು ಕ್ಷಮೆ ಆಚೆ ಕ್ಷಮೆ ಏನಾರ ಆಚ ಯಾವ ಸಿಲ್ ಮುಂದಿನ ದಿನ ಮಾಡದಾಗ ನೀ ಎಲ್ಲಿ ಸಿಕ್ಕಿಲ್ಲ ಅಲ್ಲಿ ಮಸಿ ಬಿಡುವಂತ ಕೆಲ್ಸ ಮಾಡ್ತು ಮತ್ತ ಸಮಾಜಕ್ಕೆ ನಿನ್ ಕೊಡುಗೆ ಏನೈತಿ ಹೇಳ ಒಂದ್ ನಾಲ್ಕು ಮಂದಿಗೆ ಏನ ಅಣ್ಣ ಕೊಟ್ಟಿನೋ ಒಂದ್ ನಾಲ್ಕು ಮಂದಿಗೆ ಹಾಸ್ಟೆಲ್ ನೋಡ್ಕೋತೀನೋ ಒಂದ್ ವಿದ್ಯಾಭ್ಯಾಸಕ್ಕೆ ಹೋಗ್ತೀನೋ ಏನ್ ಏನ್ ಮಾಡಿದೀನಿ ನಿನ್ನ ಸಮಾಜಕ್ಕಿನಿಂದ ಏನ್ ಏನೈತಿ ಮತ್ತೆ ಎಲ್ಲಾರ್ಗು ಹೇಳೈತಿ ಆ ನನ್ ಮಕ್ಕಳು ಆ ನನ್ ಮಕ್ಕಳು ಯಾ ನನ್ ಮಕ್ಕಳು ಹೆಸರು ಹೇಳಿ ಹೋದ ಎಷ್ಟು ಮಂದಿ ಮಕ್ಕಳು ಹೇಗಾರಪ್ಪ ನಿನಗ ನಾಚಿಕೆ ಹೇಳ್ಬೇಕು ನಿನಗೆ ಬರೀ ಬಸವ ಅಂಬೇಡ್ಕರ್ ಪಾದಕ್ಕೆ ನಮಸ್ಕರಿಸುತ್ತಾ ಏನು ಒಬ್ಬ ನಟ ಪ್ರಥಮ ಅನ್ನುವಂಥ ಒಬ್ಬ ನಾಲಾಯಕ ಆ ಒಂದು ವ್ಯಕ್ತಿಯ ವಿರುದ್ಧವಾಗಿ ಇವತ್ತು ನಾವು ಗೋಕಾಕ್ ತಾಲೂಕದಲ್ಲಿರುವಂಥ ಎಲ್ಲ ದಲಿತ ಪರ ಹೋರಾಟಗಾರರು ಇವತ್ತು ನಾವು ಸೇರಿ ಏನು ಆ ಒಂದು ಹಗುರವಾಗಿ ಕೇವಲವಾಗಿ ತಾವು ಮಾತಾಡಿರ್ತಾರೋ ಹಗುರವಾಗಿ ಮಾತಾಡಿದ್ದನ್ನು ನಾವಿವತ್ತು ಖಂಡಿಸ್ತಾ ಇದ್ದೀವಿ ಈ ಒಬ್ಬ ನಾಲಾಯ್ಕ ಈ ಪ್ರಥಮ ಏನಂತದನು ಈ ಒಬ್ಬ ಕಲಾವಿದವಾಗಿ ಕಲಾ ಒಂದು ಕ್ಷೇತ್ರದಲ್ಲಿ ಇವು ಕೆಲಸ ಮಾಡ ತನ್ಪ ಅಂತಂತಂದ್ರೆ ಇದಕ್ಕೆ ಬಾಬಾ ಸಾಹೇಬ ಅಂಬೇಡ್ಕರ್ ಅವರು ಕೊಟ್ಟಿರುವಂಥ ಸಂವಿಧಾನ ಅಂತಕ್ಕಂಥದ್ದನ್ನು ತಿಳ್ಕೋಬೇಕು ಏನು ಲೋಪ ಲೋಭ ಈ ಥರ ಹುಚ್ಚು ಹುಚ್ಚರ ಥರ ಮಾತಾಡೋದು ಇದನ್ನು ನಾವು ಸಹಿಸಂಗಿಲ್ಲ ನಿನ್ನ ದಿನ ಏನೈತಿ ನಿನಗೆ ಮಷೀನ ಬಳಿಯುವಂತ ಕೆಲಸ ಒಂದು ಸ್ಥಳದಾಗ ಮಾಡಿದಾರು ಪ್ರಥಮ ಅವರೇ ತಿಳ್ಕೊರಿ ಪ್ರಥಮ ಅವರೇ ಅನ್ಸ್ಕೊಳಕೆ ನೀವು ಯೋಗ್ಯ ಇರಲ್ಲ ಪ್ರಥಮ ಪ್ರಥಮ ನಾಲಾಯಕ್ ಅಂತೇಳಿ ನಿಮ್ಗೆ ನಾವು ಮಾತಾಡ್ಬೇಕಾಗೈತಿ ನೀವೊಬ್ಬ ನಾಲಾಯ್ಕ ಇದೆ ನೀವೊಬ್ಬ ಸಂವಿಧಾನ ವಿರೋಧಿ ಇದೆ ನೀವೊಬ್ಬ ಅಂಬೇಡ್ಕರ್ ವಿರೋಧಿ ಇದೆ ಎಷ್ಟೊಂದು ಹಗುರವಾಗಿ ನೀನು ಮಾತಾಡಿದ್ಯಾ ಐವತ್ತು ವರ್ಷ ಬಿಟ್ಟು ನಾವು ಕೊಡುನು ಐವತ್ತು ವರ್ಷ ಬಿಟ್ಟ ಅಲ್ಲ ನೀ ಸ್ವರ್ಗ ಅಲ್ಲ ನೀ ಹೋಗುದು ನರಕಕ್ಕನ್ನು ಅಂತ ನನಗೆ ಅರಿವಿಲ್ಲ ನೀವೊಬ್ಬ ಅರಿವಿಗೇಡಿ ಮನುಷ್ಯ ನೀವೊಬ್ಬ ಹೇಳಿಕೆ ಅನ್ನೋ ಒಂದ್ ಏನೈತಿ ಒಂದು ಗಲಿಬಿಲಿ ಗಲಿಬಿಲಿ ನೀನು ಮಾತಾಡುವಂತ ಬದಲು ನೀನ್ ಸಮಾನೇ ಕಲ್ಕೋ ಬಿಗ್ ಬಾಸ್ ತಗಾರು ಅದನ್ನ ಮಾಡಿ ಬಂದಿ ನೀ ಎಲ್ಲೆಲ್ಲ ಅದನ್ನ ಮಾಡತಿ ಇದೇ ತರ ನೀ ಮುಂದುವರೆದಂದ್ರ ಹಗುರವಾಗಿ ಮಾತಾಡ್ಕೊತ ಅಂಬೇಡ್ಕರ್ ಬಗ್ಗೆ ಹೋರಾಟ ಮಾಡಾರಿ ಹಗುರವಾಗಿ ಮಾತಾಡೋದು ಆ ತರ ನೀ ಹಿಂಗ ಮುಂದುವರೆದಾಗಿತ್ತಂತಂದ್ರ ನೀ ಎಲ್ಲಿ ಕಾಣ್ತಿಲ್ಲ ನೀ ಇವತ್ತು ನಾವು ಗೋಕಾಕ್ನಿಂದ ಉತ್ತರ ಕನ್ನಡ ಬೆಳಗಾಂ ಜಿಲ್ಲಾ ಗೋಕಾಕ್ನಿಂದ ಹೇಳ್ತಾ ಇದ್ದೀವಿ ನೀ ಬೆಳಗಾಂ ಜಿಲ್ಲಾದಾಗ ಎಲ್ಲಿ ಸಿಕ್ಕಲ್ಲಿ ಎಲ್ಲಿ ಆದ್ರೂ ನಿನಗೆ ನಾವು ಮಸಿಯನ್ನ ಬಳಿ ಕೆಲಸ ಕೆಲಸ ಮಾಡ್ತೀವಂತ ಈ ಒಂದು ಸಂದರ್ಭದಲ್ಲಿ ನಾವೊಂದು ಹೇಳಕ್ ಇಷ್ಟಪಡ್ತೀನಿ ನಟ ಮತ್ತು ಬಿಗ್ ಬಾಸ್ ಸ್ಪರ್ಧಿ ಪ್ರಥಮ್ ಅಂತ ಪ್ರಥಮ್ ಅನ್ನುವಂತ ಒಬ್ಬ ವ್ಯಕ್ತಿ ಅಂಬೇಡ್ಕರ್ ಅವರ ಡಾಕ್ಟರ್ ಪಿ ಆರ್ ಅಂಬೇಡ್ಕರ್ ಅವರ ಬದಲಿಗೆ ಅರ್ಥಗರ್ಭಿತವಾದಂಥ ಮಾತನ್ನ ಆಡುವಂತಹ ದೊಡ್ಡ ಮಹಾನ್ ವ್ಯಕ್ತಿ ಇರುವಂತಹ ಆ ವ್ಯಕ್ತಿಯವರಿಗೆ ಅಸಂಬದ್ಧ ಹೇಳಿಕೆ ಕೊಟ್ಟು ಅವರಿಗೆ ಅವಮಾನ ಪಡಿಸಿದ್ದಾನೆ ಅದನ್ನ ನಾವು ಖಂಡಿಸಲಿಕ್ಕೆ ಅಂತ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ ಉದ್ದೇಶ ಏನಪ್ಪಾ ಅಂತಂದ್ರೆ ಪತ್ರಿಕಾಗೋಷ್ಠಿ ಎಲ್ಲ ತರದಿಂದ ನಾವು ನಾಳೆ ಮುಂಜಾನೆ ಮತ್ತು ಹೋರಾಟಕ್ಕೂ ಕೂಡ ಕರೆ ಕೊಟ್ಟಿದ್ದೇವೆ ಅವನ ವಿರುದ್ಧವಾಗಿ ಹೋರಾಟಕ್ಕೂ ಕೂಡ ಕರೆ ಕೊಟ್ಟಿದ್ದೇವೆ ಮತ್ತು ಅವನ ಅವನು ಮಾತಾಡಿದಂತ ಮಾತಿಗೆ ಕೂಡ ನಮ್ಗ ಬಹಳ ವಿಚಾರಬದ್ಧವಾಗಿ ಹೇಳಲಿಕ್ಕೆ ಕೂಡ ಕರೆ ಕೊಟ್ಟಿದ್ದೇವೆ ಆತನಿಗೆ ಅವ ಮಾನಸಿಕ ಅಸ್ವಸ್ಥ ಅಂತ ನನ್ ಅನ್ಸಿದೆ ಯಾಕಪ್ಪ ಅಂತಂದ್ರ ಅವ ಎಲ್ಲಾದ್ರು ಯಾರಿಗೇನೂ ಒಳ್ಳೆ ಮಾತುಗಳನ್ನ ಆಡುವಂತ ಅವ್ನ ಬಾಯಿ ಒಳಗೆ ಬರೋದಿಲ್ಲ ಬರುದಿಲ್ರಿ ಯಾಕಂತಂದ್ರ ಅವನು ಬಿಗ್ ಬಾಸ್ ಸ್ಪರ್ಧೆ ಒಳಗೂನು ಅದೇ ತರ ಮಗ ನಿನ್ನ ಅಪ್ಪ ಅವಾಗ ನೀ ಒಳ್ಳೆ ಮಗನಾಗಿರಪ್ಪ ನಿನ್ ತಂದೆ ತಾಯಿಗೆ ನೀ ಒಳ್ಳೆ ಮಗ ಆಗಿರೋ ನೀ ಬೇರೆಯವ್ರಿಗೆಲ್ಲಾ ಮಗನ ಮಕ್ಕಳು ಮಾಡ್ಕೊಳೋದು ಬೇಡ ಒಬ್ಬ ಮಹಾನ್ ವ್ಯಕ್ತಿ ದೇಶ ಕಂಡಂತ ಮಹಾನ್ ನಾಯಕನಿಗೆ ನೀನು ಇವತ್ತು ಅಸಂಬತ್ವ ಹೇಳಿಕೆಯನ್ನು ಕೊಟ್ಟು ಅವಮಾನ ಮಾಡ್ತೀಯ ಅಂತಂದ್ರ ನೀ ಎಷ್ಟ್ ನಲಾಯಕ್ ಇರ್ಬೇಕು ನೀ ಎಂತ ಮಾನಸಿಕ ಅಸ್ವಸ್ಥ ಇರ್ಬೇಕು ನೀ ಅವ್ರ ಸಂವಿಧಾನದೊಳಗ ಲೋಪದೋಷವನ್ನ ನೀ ಏನ್ ಕಂಡಿದ್ದೀಪಾ ನಿನ್ನೊಳಗ ಸಾವಿರಾರು ಲೋಪದೋಷಗಳದಾವ ನಿನ್ನೊಳಗ ಸಾವಿರಾರು ಲೋಪಗಳನ್ನ ನೀ ಮಾಡಿದಿ ಸಕ್ಷಾಧಾರವಾಗಿ ನೀ ಪ್ರತಿ ಎಲ್ಲಾ ಪ್ರತಿಯೊಂದು ಮಾಧ್ಯಮದೊಳಗ ಕಾಣುವಾಗ ನೀ ಲೋಪ ಮಾಡಿದಿ ಆದ್ರೂ ಕೂಡ ಜನ ಸುಮ್ನೆ ಇರ್ತಾರೋ ಅಥವಾ ನೀ ಏನೋ ಮಾಡೋ ನಾಟಕನೆಲ್ಲಾ ನೋಡ್ಕೊಂತ ಇರ್ತಾರಂತಂದ್ರ ನೀ ಏನೋ ಒಂದ್ ಒಳ್ಳೇದ್ ಮಾಡತಿ ಅಂತ ತಿಳ್ಕೊಬೇಡ ನಿನ್ನ ಹಿಂದ ಸಾಕಷ್ಟು ಲೋಪ ನೀ ಮಾಡಿದಿ ಇನ್ನು ಮುಂದಾದ್ರೂ ಒಳ್ಳೆ ಬುದ್ಧಿ ಇಟ್ಕೊಂಡ ಒಳ್ಳೆ ತಣ್ಣಿಂದ ಇರಾಕಲ್ಪ ಇಲ್ಲ ಅಂತಂದ್ರ ಜನ ನೀ ಎಲ್ಲಿ ಹೆಚ್ಚು ಹೆಚ್ಚಿಗೆ ನಿನ್ನ ಚಪ್ಪಲಿ ಬಡದ ನಿನ್ನ ಚಪ್ಪಲಿ ಹಾರ ಹಾಕಿ ನಿನ್ನ ಮೆರವಣಿಗೆ ಮಾಡುವಂತ ಪೊಸಿಷನ್ ನಿ ಮಾಡ್ಕೋತಿ ಯಾಕಂತಂದ್ರ ನಿನಗೆ ಕಿಮ್ಮತ್ಲೆ ಹೇಳಿದ್ರೆ ನಿನಗೆ ನಡೆಯಂಗಿಲ್ಲ ನಿನಗ ಮಾನ ಮರ್ಯಾದೆಯಿಂದ ಮಾತಾಡಿದ್ರೆ ಅದು ಕೂಡ ನಡೆಯಂಗಿಲ್ಲ ನಿನ್ ಏನಿದ್ರು ನಿನ್ನ ಮೋತಿಗೆ ಮಸಿ ಬಿಡಿದಲ್ವಾ ನಿನ್ನ ಚಪ್ಲೀಲೆ ಬಡೋದ್ ನಿನ್ ಕೊಳ್ಳ ಚಪ್ಲಿ ಹಾರ ಮಾಡಿ ಹಾಕಿ ನಾವು ನಿನ್ ಮರಣಿಗೆ ಅಂತ ಹೇಳಕ್ ಬಯಸ್ತೇನೆ ಯಾಕಂತಂದ್ರೆ ಇವತ್ತ ಅಂಬೇಡ್ಕರ್ ಅವ್ರ ಸಂವಿಧಾನ ಹೇಳ್ತೈತಿ ಪ್ರತಿ ಒಬ್ಬರಿಗಿನನು ಅವರೇ ಅವರದೇ ಆದಂತ ಬದುಕೋದಕ್ಕೆ ಹಕ್ಕು ಕೊಟ್ಟೈತಿ ಒಬ್ಬ ಸಾವಿರ ನೂರು ಶಿಕ್ಷೆ ಆಗದಿದ್ರು ಪರವಾಗಿಲ್ಲ ಒಬ್ಬ ನಿರಾಪರಾಧ ಶಿಕ್ಷೆ ಆಗ್ಬಾರ್ದು ಅನ್ನುವಂತ ಅನುಕಂಪದ ಕಾನೂನು ಆದೈತಿ ಹಂಗಿದ್ದಾಗ ನೀ ಯಾವ ಲೂ ಹೋಲಿಸ್ಕೊಂಡಿದ್ಯಾ ಮಾರಾಯ ನೀ ಟೈಟ್ ಮಾಡ್ಕೋ ಈಗ ಅಷ್ಟ ಮರ್ಯಾದೆ ಇಟ್ಕೊಂಡ ಇನ್ನು ರಾಜ್ಯದ ತುಂಬಾ ಬರ್ತಿ ಬಾ ನಾವು ಮಷಿ ಪಡೆಯುವಂತ ಕೆಲಸ ನಾವು ಮಾಡ್ತೀವಿ ಮತ್ತೆ ನಾಳೆ ನಾವು ಹತ್ತ ಅಥವಾ ಹತ್ತರಿಂದ ಹನ್ನೊಂದು ಗಂಟೆಗೆ ನಾವು ಒಂದ್ ಹೋರಾಟ ಇಟ್ಕೊಂಡಿದ್ದೇವೆ ಗೋಕಾಕ್ ತಾಲೂಕಿನೊಳಗ ಮಾನ್ಯ ತಹಶೀಲ್ದಾರ್ ಅವರ ಮೂಲಕ ನಾವು ಮನ್ವಿ ಕೊಟ್ಟು ಆತನ ಮೇಲೆ ನಾವು ಎಫ್ ಐ ರಿಜಿಸ್ಟರ್ ಮಾಡ್ತೀವಿ ಅಂತ ಹೇಳಿ ಹೇಳಿಕ್ಕೆ ಇಷ್ಟ ಪಡ್ತೇನೆ ರೀ